ಬಹಳ ಸ್ಪಷ್ಟವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ಪಿ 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 ಮಾಡೆಲ್ ಮೇಲೆ ಮಾಡ್ತಕ್ಕಂಥದ್ದು ಮೊದಲೇ ಮಾಡಬೇಕಾಗಿತ್ತು. ಇಡೀ ರಾಜ್ಯದಲ್ಲಿ ಯಾವುದೂ ಪಿ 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 ಮಾಡೆಲ್ ಮಾಡಿಲ್ಲ. ಆದರೆ ಬಿಜಾಪುರಕ್ಕೆ ನೀವು ಪಿ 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 ಮಾಡೆಲ್ ಮಾಡ್ತಾ ಇದ್ದರೆ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮೇರೆಗೆ ಇದು ಜನರಿಗೆ ಸಹಾಯ ಆಗೋದಿಲ್ಲ, ಜನರಿಗೆ ಪುನಃ ಶೋಷಣೆ ಆಗ್ತದೆ. ದಯಮಾಡಿ ಸರ್ಕಾರ ಈ ಪ್ರಸ್ತಾವನೆಯನ್ನು ಕೈ ಬಿಡಬೇಕು ಅಂತೇಳಿ ಸರ್ಕಾರದ ಒಬ್ಬ ಸಚಿವನಾಗಿ ನಾನು ವಿನಂತಿ ಮಾಡ್ತೀನಿ. ಜಿಲ್ಲಾ ಸಚಿವ, ಜಿಲ್ಲಾ ಒಬ್ಬ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿವೇದನೆ ಮಾಡ್ಕೊಳ್ತೀನಿ.
ಏನ್ ಸರ್, ಎಲ್ಲಿನೂ ಪಿ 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 ಮಾಡಿ ಇಲ್ಲೇ ಮಾಡಕ್ಕೆ ಏನು ಉದ್ದೇಶ ಸರ್ ಅಂತ ಅಂತ ಈಗ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಆದ್ರೆ ಹೇಳ್ತಾರೆ, ಇಲ್ಲ ನಾವು ಆ ಥರದ್ದೊಂದು ಪಿ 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 ಮಾಡಲ್ ಮೇಲೆ ಪ್ರಸ್ತಾವನೆ ನಿವೇಶನ ಇದೆ ನಮ್ಮ ಹತ್ರ.
ಕೋಲಾರ, ತುಮಕೂರು ಎರಡು ಸರ್, ಎರಡು ಜಿಲ್ಲೆ ಅದಾವ.
ಟೆಂಡರ್ ಖರೀದಿ ಒತ್ತಾಯ
ಅಂದ್ರೆ ಸರ್ಕಾರದ ನಿರ್ಧಾರ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ವಿಜಯಪುರ, ಕೋಲಾರ ಮತ್ತು ತುಮಕೂರು ಮೂರು ಜಿಲ್ಲೆ ಸರ್. ಮೂರು ಜಿಲ್ಲೆಗೂ ಪಿ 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 ಮಾಡಲ್.
ಇಷ್ಟೆಲ್ಲ ಕಾಲೇಜಸ್ಸು ಪ್ರೈವೇಟ್ ಮಾಡಿ ಯಾವ ಕಾಲೇಜು ಏಮ್ಸ್ ಸ್ಟ್ಯಾಂಡರ್ಡ್ನಲ್ಲಿದೆ ಅಂಥ ಕಾಲೇಜಿಗೆ ನೀವು ಪಿ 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 ಮಾಡೆಲ್ ಮಾಡೋದು ಸೂಕ್ತ ಅಲ್ಲ. ನೀವು ಬಾಗಲಕೋಟೆಗೆ ಬೇಕಾದರೆ ಪಿ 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 ಮಾಡೆಲ್ ಮಾಡ್ಬೋದು, ಯಾಕಂದರೆ ಮೂವತ್ತು ಎಕರೆ ಜಮೀನಿದೆ, ಮೂವತ್ತೈದು ಎಕರೆ ಇದೆ ಅವ್ರಿಗೆ. ಅಲ್ಲಿ ಬೇಕಾದರೆ ಮಾರಿಡಿದ್ರೆ ನಡೀತದೆ. ಇಲ್ಲಿ ನೂರ ಇಪ್ಪತ್ತಾರನು ಮೂವತ್ತು ಎಕರೆ ನಲ್ವತ್ತಿರ್ಬೋದು ಈಗ ಹೆಚ್ಚು ಕಡಿಮೆ. ನೂರ ನಲ್ವತ್ತು ಎಕರೆ ಜಮೀನು ಇಟ್ಕೊಂಡು ಇಲ್ಲಿ ಮೆಡಿಕಲ್ ಕಾಲೇಜ್ ನಡೀತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನೇ ಒಬ್ಬ ಸಚಿವನಾಗಿ ಸೃಷ್ಟಿ ಮಾಡಿದ್ದೆ. ಒಂದು ಟ್ರೋಮಾ ಸೆಂಟರ್ ಮಾಡಿದ್ದೆ,
ಸರಿ.
ಅದಕ್ಕೂ ಕೂಡ ಸಿಬ್ಬಂದಿ ಕೊಡಲಿಲ್ಲ, ಅನುದಾನ ಕೊಡಲಿಲ್ಲ. ನಾನು ಕ್ಯಾಬಿನೆಟ್ನಲ್ಲಿ ಪ್ರತಿ ಬಾರಿ ಧ್ವನಿ ಎತ್ತಾ ಇದ್ದೀನಿ. ಅಲ್ಲಿಂದ ಕ್ಯಾನ್ಸರ್ ಸೆಂಟರ್ ಮಾಡಿದೆ, ಅಂಕಾಲಜಿ ಸೆಂಟರು, ಅದನ್ನು ಅರ್ಧಕ್ಕೆ ಕೈ ಬಿಟ್ಟಿದ್ದಾರೆ. ಇದು ಕೂಡ ನನಗೆ ನೋವಿದೆ. ಸೂಪರ್ ಸ್ಪೆಷಾಲಿಟಿ ಬಿಲ್ಡಿಂಗು ಮುನ್ನೂರು ಆಸ್ಪ ಮುನ್ನೂರು ಬೆಡ್ಡಿನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಿಟ್ಟಿದ್ದೀವಿ. ಮಾಡ್ಯುಲರ್ ಓಟಿಗಳನ್ನು ಮಾಡಿದ್ದೀವಿ. ಅದನ್ನು ಕೂಡ ಇವತ್ತು ರಾಜ್ಯದ ಜಿಲ್ಲೆ ಜನರಿಗೆ ಉಪಯೋಗ ಆಗದೆ ಇರತಕ್ಕಂಥ ಸ್ಥಿತಿ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೂ ನೋವಿದೆ, ತಾವು ಬರಿಬೋದು.
ಅಲ್ಲ, ಇದ್ರ ಕುರಿತಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನು ಚರ್ಚೆ ಮಾಡಿದ್ದಾರೆ ಏನಾದ್ರು?
ನಾವು ಹೇಳೋದಕ್ಕೆ ಕ್ಯಾಬಿನೆಟ್ನಾಗೆ ಹೇಳಿದಾಗ ಶರಣ್ ಪ್ರಕಾಶ್ ಯಾಕೆ ಮಾನ್ಯ ಮುಖ್ಯಮಂತ್ರಿಗಳೇ ಮುಂದಿರ್ತಾರೆ, ಉಪಮುಖ್ಯಮಂತ್ರಿಗಳೇ ಇರ್ತಾರೆ.
ಅಲ್ಲ ಸರ್, ಇದ್ರ ಹಿಂದೆ ಏನು ದೊಡ್ಡ ರಾಜಕೀಯ ಮ, ಹಿತಾಸಕ್ತಿ ಅಡಗಿದೆ, ಲಾಬಿ ನಡೆದಿದೆ ಅಂತ ಹೇಳಿ ಇದಾಗಿದೆ ಸರ್.
ತಮ್ಮ ಆಮೇಲೆ
ಅದನ್ನ ಜನರು ಪತ್ರಿಕೆಯಲ್ಲಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಆ ರೀತಿನೂ ಹೇಳೋದಿಲ್ಲ.
ಬೇಸಿಕಲಿ ನಾವು ಹಿಂದೆ ಯಾವುದೇ ಮುಖ್ಯಮಂತ್ರಿಗಳಿದ್ದಾಗೂ ಕೂಡ ಬಿಜಾಪುರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ವಿ ಕೇಂದ್ರ ಸರ್ಕಾರಕ್ಕೂ. ಕಡೆಗೆ ನೀವು ರಾಜ್ಯ ಸರ್ಕಾರ ನಿಮ್ಮ ಮೆಡಿಕಲ್ ಕಾಲೇಜ್ ಮಾಡದೇ ಇದ್ರೆ ಏಮ್ಸ್ ಬಿಜಾಪುರ ಕೊಡಿ ಅಂತೇಳಿ ಕೂಡ ನಾವು ಹೇಳಿದ್ವಿ. ಆದರೆ ಇನ್ನು ಜಿಲ್ಲಾ ಸಂಸದರು ಕೂಡ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಅವರು ಧ್ವನಿ ಎತ್ತಿ ಗೋಳಗುಮ್ಮಟಂತರೂ ಕಟ್ಟಕ್ಕಾಗಂಗಿಲ್ಲ, ಅಟ್ಲೀಸ್ಟ್ ಏಮ್ಸರೇ ಒಂದು ತಂದು ಕೊಟ್ಟರೆ ಸಾಕು.
ಸರ್, ಸರ್ಕಾರದಲ್ಲಿ
ಕೆಲವರಿಗೆ ಅನುಕೂಲ ಉದ್ದೇಶಕ್ಕಾರ ಮಾಡ್ಲಾರ್ದೆ ಅಂತ ಅನುಕೂಲ ಮಾಡೋದಕ್ಕಾಗಿ ಇದು.
ಹಾಂ, ಅದ್ರ ಬಗ್ಗೆ ನಾನು ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ನಮ್ಮ ಆಸೆ ಬಿಜಾಪುರ್ಗೆ ಒಂದು ಮೆಡಿಕಲ್ ಕಾಲೇಜ್ ಆಗಬೇಕನ್ನೋ ಉದ್ದೇಶ ಇಷ್ಟೇ. ನಮ್ಮ ಜನ ಒಂದು ಭ್ರಮೆಯಲ್ಲಿದ್ದಾರೆ, ಏನಾರೇ ಒಂದು ಆಕ್ಸಿಡೆಂಟ್ ಆದರೆ ಸಾಂಗ್ಲಿಗೆ ಹೋಗೋದು, ಶೋಲಾಪುರ್ಗೆ ಹೋಗೋದು, ಮಿರಜ್ಗೆ ಹೋಗೋದು ಮಾಡ್ತಾರೆ. ಇದು ತಪ್ಪಬೇಕು ಅನ್ನೋದೇ ಉದ್ದೇಶದಿಂದ ನಾವು ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತೇಳಿ ನಾನು ಹೆಲ್ತ್ ಮಿನಿಸ್ಟರ್ ಆಗಿದ್ದಾಗ ಪ್ರಪೋಸ್ ಮಾಡಿದ್ದೆ. ಆದರೆ ದುರ್ದೈವಶ ನನಗೆ ಸಹಕಾರ ಸಿಗಲಿಲ್ಲ ನಮ್ಮ ಜಿಲ್ಲಾ ಶಾಸಕರಿಂದ, ಸಚಿವರಿಂದ. ಅಫ್ಕೋರ್ಸ್ ಇದು ನೋಡೋಣ ಹಣೆ ಬರ. ನಾವಂತರೂ ಇವತ್ತಿಗೂ ಅದೇ ಪ್ರಯತ್ನದಲ್ಲಿದ್ದೀವಿ. ಆಸಂಗಿಯವ್ರು ಏನಾರೇ ವಿಶೇಷ ಪ್ರಯತ್ನ ಮಾಡಿದರೆ
ಅಲ್ಲ, ನೀವು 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 ಮಾಡ್ರಿ ಅನ್ನೋ ಕಾರಣಕ್ಕೆ ಅದು ಅದು ಅದನ್ನ ಪೆಂಡಿಂಗ್ ಇಡೋ ಕೆಲಸ ನಡೀತಾ ಇದೆ ಏನೋ ಅಂತ.
ಹಾಂ ಇರ್ಬೋದು. ಅದನ್ನು ಇದ್ರೂ ಅವರಲ್ಲಿ ನಾನು ಹೇಳ್ತೀನಿ, ನೀವು ಯಾರ ಹೆಸರು ಹಾಕ್ತೀರಿ ಹಾಕ್ರಿ, ಆದರೆ ಬಿಜಾಪುರದಲ್ಲಿ ಈ ಕಾಲೇಜ್ ಮಾಡಿ.
ಸರ್, ಆರ್ಥಿಕವಾಗಿ ಸರ್ಕಾರ
ಅಲ್ಲ, ನೀವು ಯಾಕಂದ್ರೆ ಫಸ್ಟ್ ಕ್ರೆಡಿಟ್ ನಿಮಗೆ ಹೋಗುತ್ತೆ ಅಂತ.
ಹಾಂ, ಆ ಕ್ರೆಡಿಟ್ ಸಲುವಾಗಿ ನಾನು ಎಂದೂ ಬಡ್ದಾಡಿಲ್ಲ.
ಅಲ್ಲಲ್ಲ, ನೀವು ನೀವು ಆರೋಗ್ಯ ಸಚಿವರಾಗಿದ್ದಾಗ ಮಾಡ್ರಿ ಅನ್ನೋ ಕಾರಣಕ್ಕೆ ಕೆಲವೊಂದು ಪೆಂಡಿಂಗ್ ಇಡೋ ಉದ್ದೇಶ ನಡೀತಾ ಇದೆ ಏನೋ ಅಂತ
ನನಗೂ ಹಂಗೆ ಅನಿಸ್ತಾ ಇದೆ.
ಅನಿಸ್ತಾ ಇದೆಯಾ ಸರ್?
ಈ ಅಪರ ನಿರ್ದೇಶಕರೊಂದು
ಒಟ್ಟು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಕ್ಕೆ ಇದು ಕಾರಣ ಅಂತ.
ಏ ಆರ್ಥಿಕ ಪರಿಸ್ಥಿತಿಗೆ ಇದಕ್ಕೇನು ಸಂಬಂಧ ಇಲ್ಲ. ಇದು ಜಿಲ್ಲೆಗೊಂದು ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಹೇಳ್ಕೊಂಡಿವಿ ನಾವು. ಈಗ ಯಾಕೆ ಪಿ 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 ಬೇಕು? ಅವೆಲ್ಲ ಬೇಡ, ಸಂಘರ್ಷಕ್ಕೆ ನಾನು ಹೋಗಕ್ಕೆ ಹೋಗೋದಿಲ್ಲ. ಸಾ
ಪಿ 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 ಅನ್ನೋ ಉದ್ದೇಶ ಸರ್ ಏನ ಏನಂತೀರಿ ನೀವು ಉದ್ದೇಶ ಪಿ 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 ಅನ್ನೋ ಅವರು?
ನನಗೇನಿಲ್ಲಪ್ಪ, ನನಗೆ ಇಷ್ಟೇ. ಈಗಲೂ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಉಪಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಪ್ರಾರಂಭದಿಂದನೂ ಏಮ್ಸ್ ಆದರೂ ಬಿಜಾಪುರಕ್ಕೆ ಬರಬೇಕು. ಯಾಕಂದರೆ ಅದು ರಾಯಚೂರಕ್ಕೆ ಹಿಂದೆ ಬಂಗಾರಪ್ಪನವರು ಓಪೆಕ್ ಕಾಲೇಜ್ ಮಾಡಿಕೊಟ್ರು, ಓಪೆಕ್ ಮೆಡಿಕಲ್ ಕಾಲೇಜ್ ಮಾಡಿಕೊಟ್ರು, ಹಾಸ್ ಓಪೆಕ್ ಹಾಸ್ಪಿಟಲ್ ಮಾಡಿದರು. ಅಲ್ಲಿ ಅಲ್ಲಿ ಅವರು ಒಂದು ಹಂತದಲ್ಲಿದ್ದಾರೆ. ಧಾರವಾಡದಲ್ಲಿ ಸಿಕ್ಕಾಪಟ್ಟೆ ಎರಡು ಮೂರು ಮೆಡಿಕಲ್ ಕಾಲೇಜ್ ಇದ್ದಾವೆ, ಫೆಸಿಲಿಟಿ ಇದೆ. K M C is the biggest hospital in Karnataka.
ಅಲ್ಲಿ I I ಟಿನೂ ಇದೆ. ಆದರೆ ಇಡೀ ಉತ್ತರ ಕರ್ನಾಟಕದ ಕೊನೆ ಜಿಲ್ಲೆ ಇದು, ಮಹಾರಾಷ್ಟ್ರ ಗಡಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಬಡವರು ಏನಾಗ್ತಾ ಇದೆ ಅಂದರೆ ಮಿರಜ್ ಸಾಂಗ್ಲಿ ಮೇಲೆ ಅವಲಂಬಿತರಾಗ್ತಾ ಇದ್ದಾರೆ. ಇದು ದುರ್ದೈವ. ಜೊತೆಗೆ ನಾನು ಇನ್ನೂ ಒಂದು ಸಾಧನೆ ಮಾಡಿ ತೋರಿಸಿದ್ದೆ. ಏನಪ್ಪ ಅಂದರೆ ಎಮ್ ಸಿ ಎಚ್ ಹಾಸ್ಪಿಟಲ್ ಬಿಜಾಪುರ್ನಲ್ಲಿ ಇರಲಿಲ್ಲ ಮೊದಲು. ನೂರ ಐವತ್ತು bedded M C H hospital ಮಾಡಿದ ಮೇಲೆ ಇಡೀ ಬಿಜಾಪುರ ಬಡವರಿಗೆ ಅದು ಅನುಕೂಲ ಆಯ್ತು. ಇವತ್ತಿಗೂ ಮೂವತ್ತರಿಂದ ಮೂವತ್ತೈದು, ನಲವತ್ತು, ಐವತ್ತು ಹೆರಿಗೆಗಳು ಕಾಯ್ತಾ ಇರ್ತಾವೆ. ಅಷ್ಟು ಜನ. Bijapur civil hospital has been recognised as a best hospital in state M C ಎಚ್ನಲ್ಲಿ. ಮತ್ತು ಒಂದು ಸರ್ತಿ ಸೆಕೆಂಡು ಫಸ್ಟು ಕೂಡ ಬಂದಿದೆ. ಅಂಥ ಆಸ್ಪತ್ರೆ ನಮ್ಮ ಕೈಯಲ್ಲಿದ್ದಾಗ ಮತ್ತು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗಿಗೂ ನಾವು ಹೆಚ್ಚು ಕಡಿಮೆ ಮುನ್ನೂರ ತೊಂಬತ್ತು ಕೋಟಿ ಖರ್ಚು ಮಾಡಿದ್ದೀವಿ. ಮತ್ತು ಕಾಲೇಜ್ ಮಾಡೋಕ್ಕೆ ನರ್ಸಿಂಗ್ ಕಾಲೇಜ್ ಕೂಡ ನಾನು ಮಾಡಿದ್ದೀನಿ, ಪ್ಯಾರಾಮೆಡಿಕಲ್ ಕಾಲೇಜಸ್ ಮಾಡಿದ್ದೀನಿ ಸಿವಿಲ್ ಹಾಸ್ಪಿಟಲ್ನಲ್ಲಿ. ಇನ್ನು ನೀವು ಮೆಡಿಕಲ್ ಕಾಲೇಜ್ ಮಾಡದೇ ಇದ್ದರೆ ನಿಮ್ಮ ಮುಖಾಂತರ ಜಿಲ್ಲಾ ಉಸ್ತುವಾರಿ ಮಂತ್ರಿಗೂ ವಿನಂತಿ ಮಾಡ್ಕೊಳ್ತೀನಿ.
ಅಲ್ಲ ಸರ್, ಜಿಲ್ಲೆಯಲ್ಲಿ
ಸರ್, ಸದನದಲ್ಲಿ ಯಾರು ಶಾಸಕರು ಯಾರು ವಿರೋಧ ಮಾಡಲಿಲ್ಲ ಸರ್ ಸದನದಲ್ಲಿ ಇದನ್ನ. ಎಲ್ಲರೂ
ಅದು ನೀವು ಬೇರೆ ಮತ್ತು ನನಗೆ ಅವರಿಗೆ ಸಂಘರ್ಷಕ್ಕೆ ಒಯ್ಬೇಡ್ರಿ, ನೀವು ಅವ್ರಿಗೆ ಕೇಳ್ರಿ, ನಾನು ವಿನಂತಿ.
ಅಲ್ಲ ಸರ್, ಅಲ್ಲ, ಅಲ್ಲೇ ನೀವು
ಸಂಘರ್ಷ ಮಾಡ್ಬೇಕಾಗಿರೋದೇ ನೀವು ಈಗ.
ಈಗ ಉಳಿದಿರೋದೇ ನಿಮ್ ಕೈಯಲ್ಲಿ ಸರ್.
ಸರ್, ಜಿಲ್ಲೆ ಅಭಿವೃದ್ಧಿ ಸರ್, ಇದು ವೈಯಕ್ತಿಕ ಅಲ್ಲ, ಜಿಲ್ಲೆ ಅಭಿವೃದ್ಧಿ,
ಈಗ
ನೈನ್
ಜಿಲ್ಲೆ
ನಿಮ್ದೇ ನೀವು ತಂದಿರೋದು ಅನ್ನೋ ಕಾರಣಕ್ಕೆ ನೀವೇ ಪೂರ್ಣಗೊಳಿಸ್ಬೇಕು, ಸಂಘರ್ಷ ಮಾಡ್ಬೇಕಾಗಿರೋದೇ ನೀವೇ.
ಓಕೆ, ಅದರಲ್ಲಿ ಏನಿದ್ರೆ ಮಾಡೋಣ, ಅದಕ್ಕೇನಿದೆ.
ಜಿಲ್ಲೆ ಹಿತಾಸಕ್ತಿ.
ಜಿಲ್ಲಾ ಹಿತಾಸಕ್ತಿಗೆಲ್ಲ ನಾನು ಕ್ಯಾಬಿನೆಟ್ನಲ್ಲಿ ಭಾಳ ಸರ್ತಿ ಹೇಳಿದ್ದೀನಿ, ಬಿಜಾಪುರ ಮೆಡಿಕಲ್ ಕಾಲೇಜು ಭಾಳ ಅನಿವಾರ್ಯ ಅವಶ್ಯಕತೆ ಎರಡೂ ಇದೆ.
ಸದನದಲ್ಲಿ ಚರ್ಚೆ ಆಗ್ತದೆ. ಬಟ್
ಮತ್ತು ಇನ್ನೊಂದು ನಿಮ್ಗೆ ಆಶ್ಚರ್ಯ ಸಂಗತಿ ಹೇಳ್ಬೇಕಂದ್ರೆ ಅದಕ್ಕೆ ನೀರಿನ ಕೊರತೆ ಕೂಡ ಇಲ್ಲ. ತಾಸ್ಬೋಡಿ ನೀರನ್ನೇ ನಾನು ಒಯ್ದು ಸಿವಿಲ್ ಹಾಸ್ಪಿಟಲ್ಗೆ ಡಂಪ್ ಮಾಡಿದ್ದೀನಿ. ಮತ್ತು ಅಲ್ಲಿ ಒಂದು ಮಾಡರ್ನ್ ಗಾರ್ಡನ್ ಕೂಡ ಮಾಡಿಕೊಟ್ಟಿನಿ ನಾನು. ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಕೋಟಿ ಖರ್ಚು ಮಾಡಿ ಒಂದು ಗಾರ್ಡನ್ ಮಾಡಿಕೊಟ್ಟಿನಿ. ಅಷ್ಟು ಫೆಸಿಲಿಟಿಯಲ್ಲಿದ್ದಾಗ ಅಲ್ಲಿಂದ ಆಯುರ್ವೇದ ಆಸ್ಪತ್ರೆನೂ ಕಟ್ಕೊಟ್ಟಿನಿ.
ಈಗ ಸರ್
ಆಯುರ್ವೇದ ಆಸ್ಪತ್ರೆ ಬಿಲ್ಡಿಂಗ್ ನಾನೇ ಉದ್ಘಾಟನೆ ಮಾಡಿಲ್ಲ, ಅವರೇ ಮಾಡ್ಕೊಳ್ಳಿ, ನಂದು ಅಭ್ಯಂತರ ಇಲ್ಲ.
ಸರ್ ಈಗ ಸಂಘರ್ಷದ ಸಂದರ್ಭ ಬಂತು, ಜನಪರವಾಗಿ ನಿಲ್ಬೇಕಂದ್ರೆ ತಾವು ಯಾರ ಪರವಾಗಿ ನಿಲ್ತೀರಿ?
ನಾ ಸಿವಿಲ್ ಆಸ್ಪತ್ರೆ ಪರ ನಿಲ್ತೀನಿ.
ಒಟ್ಟಿನಲ್ಲಿ ಪಿ ಪಿ ಬೇಡ.
ಪಿ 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 ಬೇಡ, ಪಿ ಪಿ ಪಿಯಿಂದ ಕಷ್ಟ ಆಗ್ತದೆ, ನಾಳೆ ಬಡವ್ರಿಗೆ ಶೋಷಣೆ ಆಗ್ತದೆ.
Proposal Medical Council of ಇಂಡಿಯಾದ ಹೋಗ್ಯದೇನ್ರಿ?
ನಾನು ಅವಾಗೇ ಬರೆದಿದ್ದೆ, ಎಮ್ ಸಿ ಐದವ್ರಿಗೂ ಬರೆದಿದ್ದೆ.
ಅಲ್ಲ, ಈಗ ಮತ್ತೆ ಈಗ
ನಗರ ಶಾಸಕ.
ಮತ್ತಿಲ್ಲ, ಮತ್ತೀಗ ನಾನು ಮೊನ್ನೆ ಮ ಸಂಸದರಿಗೆ ಒಂದು ಪತ್ರ ಬರೀತಾ ಇದ್ದೀನಿ, ನೀವು ಅಟ್ಲೀಸ್ಟ್ ಏಮ್ಸ್ ಆದರೂ ತೊಗೊಂಬನ್ನಿ ಅಂತ.
ಸರಿ, ನೀವು ಶರಣ ಪ್ರಕಾಶ್ ಪಾಟೀಲ್ ಒತ್ತ ನಿಮ್ಗಿಂತ ಜೂನಿಯರ್ ಅದಾರು, ಇವ್ರ ಪೊಲೀಸ್ ಪ್ರೆಷರ್ ಹಾಕಿ ಮಾಡಿಸ್ರಿ, ಡ್ರಾಪ್ ಮಾಡಿಸ್ರಿ.
ಸರ್, ನಾನು ಮುಖ್ಯಮಂತ್ರಿಗಳಿಗಿಂತಲೂ ದೊಡ್ಡವ್ರು ಯಾರಿಲ್ಲಲ್ಲ, ಅವ್ರಿಗೆ ನಿವೇದನೆ ಮಾಡ್ಕೊಂಡ್ಮೇಲೆ ಇನ್ನು ಶರಣ್ ಪ್ರಕಾಶ್ ಅವ್ರು ಏನು ಪಾಪ.
ಅವರು ಅಂದ್ರೆ ರಿಸಲ್ಟ್ ಬರ್ಬೇಕಂತ ಉದ್ದೇ- ಉದ್ದೇಶ.
ಸಿ ಎಂಗೂ ಒಲವು ಪಿ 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 ಮಾದರಿಯೇ ಇದೆ ಅಂತ ಅನ್ಸುತ್ತೆ.
ಅದು ಪರ್ಟಿಕ್ಯುಲರ್ ಸರ್, ಒಂದು ಪರ್ಟಿಕ್ಯುಲರ್ ಮನುಷ್ಯಗೆ ಪ್ರಾಮಿಸ್ ಮಾಡ್ಯಾರಂತ ಸುದ್ದಿ ಅದ ಡಾಕ್ಟರ್. ನಿಮಗೆ ಪ್ರಾಮಿಸ್ ಮಾಡಿದ್ದಾರೆ, ನಾವು ಮಾಡೇ ಕೊಡ್ತೇವೆ ನಿಮಗೆ ಅಂತ.
ಅದು ಯಾರಿಗೂ ನಾನಿರುವಾಗ, ನಾನು ಹೆಲ್ತ್ ಮಿನಿಸ್ಟರ್ ಆಗಿರುವಾಗ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ, ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಕುಮಾರಸ್ವಾಮಿ ಅವರು ಹೇಳಿದರು. ಬಟ್ ಅದು ಪಾಪ ಅವ್ರು ಸ್ವಲ್ಪ ಮಟ್ಟಿಗೆ ಸಹಾಯನೂ ಮಾಡಿದರು ನನಗೆ. ಈಗ ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಜಾತ್ಯತೀತ ರಾಷ್ಟ್ರ ಅಂತೇಳಿ ನಾವು ಕರ್ಕೊಂಡ್ಮೇಲೆ ಈ ಸಣ್ಣ ಸಣ್ಣ ವಿಚಾರಗಳಿಗೆ ಒತ್ತು ಕೊಡಬಾರ್ದು ನಾವು ಯಾರು. ಓಕೆ.
हजरत खान बाबा रूहानी इल्म के बादशाह आपके हर समस्या से छुटकारा पाए, जीवन की हर कठिन से कठिन समस्या का समाधान पाए। बीजापुर के फेमस एस्ट्रोलॉजी हजरत खान बाबा से संपर्क करें, आपकी हर परेशानी से छुटकारा। जैसे कि
आपके हर जिंदगी के मसले का हल आसानी से और चुटकियों में निकल आएगा। काबिल और तजुर्बाकार एस्ट्रोलॉजिस्ट के जरिए आपके हर मसले का हल हम तजुर्बे की बिना पर ही हल बताते हैं। ख्वाह वो मनपसंद शादी का मसला हो, शौहर का किसी गैर औरत के साथ चक्कर हो, या काले जादू के मामले से आप परेशान हैं, या शौहर के रवैये से आप परेशान हैं, इम्तिहान में कामयाबी चाहते हैं, खानदानी मसले हल करवाने हों, किसी शख्स से शादी की तलब रखते हों, शौहर और बीवी में अनबन होती हो, कारोबार का मसला हो या वीजे का मसला हो, कोर्ट कचहरी का मसला हो, जमीनों का मसला हो या तलाक से बचना हो, बच्चों के मसाइल, अज़दवाजी जिंदगी के मसाइल, मोहब्बत का हल, बिजनेस से मुतल्लिक मामलात, तालीम से मुतल्लिक हर हल।
हजरत खान बाबा रूहानी इल्म के बादशाह अपने इल्म और दुआ की ताकत से बीमारियों का इलाज करते हैं। जिन, चुड़ैल, शैतान से छुटकारा पाए और दम्मा, कामुनी, ईसूब, पेट दर्द, लेडीज की हर प्रॉब्लम का इलाज, आपके हर समस्या का होगा समाधान। परेशानी कोई भी हो, अब होगी जड़ से खत्म। हजरत खान बाबा को मिलने का समय सुबह नौ बजे से एक बजे तक और दोपहर तीन बजे से रात आठ बजे तक। आज ही मुलाकात करें। घर का पता Hazrat Khan Baba, Sainik school, first gate, bus stop, Ibrahim Roza, back side, Horti plot, Rahim Nagar, Vijayapura. Mobile number double nine seven two one eight three eight four one.